ಇವೆರಡು ಪೆನ್ನಲ್ಲಿ ಯಾರ ಪೆನ್ ಜಲ್ದಿ ಖಾಲಿ ಆಗುತ್ತೆ ನೋಡೋಣ ಬನ್ನಿ guys.
Today I am going to make a new video, so please whatever.
2000 years later.
Subscribe करो।
ठीक है, एक तो लाइक और शेयर ठोक दीजिए, महाकाल का दबा के लाइक और शेयर ठोक दीजिए, 5000 लौटे दिख जाना चाहिए।
ಚಿಂಟು, ಇವತ್ತಿನ ಟಾಪಿಕ್ ಏನು?
ಬಂಟು, ಹೋದ್ ವಿಡಿಯೋದಲ್ಲಿ ಎಲ್ಲ ಎಕ್ಸ್ಪೆರಿಮೆಂಟ್ ಅದೆಲ್ಲ ಮಾಡಿದ್ವಿ ಬಂಟು. ಈ ವಿಡಿಯೋದಲ್ಲಿ ಏನಾದ್ರೂ ಹೊಸದಾಗಿ ಚಾಲೆಂಜ್ ಮಾಡೋಣ ಅಂತ ಬಂದಿದೀವಿ ಗೈಸ್. ಬನ್ನಿ ಗೈಸ್, ನೋಡೋಣ ಯಾವ ಗೈಸ್. ಇವತ್ತಿನ ಚಾಲೆಂಜಿನ ವಿಡಿಯೋಗೆ ಒಂದು ಮಾಮೂಲು ನೀವೆಲ್ಲ ಬರೆಯುವಂತ ಒಂದು ಪೆನ್ನು, ಒಂದು 100 ಪೇಜಿನ ಬುಕ್ಸು, ಮತ್ತೆ ಬಂಟು ನೀನೇನ್ ತಗೊಂಡಿದ್ದಿ?
ಚಿಂಟು, ಸೇಮ್ ನಾನು ಕೂಡ ನಿನ್ನಂತದೇ 100 ಪೇಜಿಂದ ನೋಟ್ಸ್ ತಗೊಂಡಿದ್ದೀನಿ. ಆದ್ರೆ ಸ್ವಲ್ಪ ಡಿಫ್ರೆಂಟ್ ಏನಪ್ಪಾ ಅಂದ್ರೆ ನಿನ್ನಕ್ಕಿಂತ ನನ್ನ ಪೆನ್ ಸ್ವಲ್ಪ ಕಾಸ್ಟ್ಲಿ ಆಗಿದೆ. ಸೊ ಮತ್ತೆ ಬರೀತಾ ಇಲ್ವಾ?
ಗೈಸ್ ನೋಡೋಣ ಚಾಲೆಂಜ್ ಯಾವ ತರ ಐತೆ.
ಚಾಲೆಂಜ್ ಯಾವ ತರ ಇದೆ?
ಬಂಟು, ನೀನು ಇವತ್ತು ಏನನ್ನ ಬರ್ದು ಸ್ಟಾರ್ಟ್ ಮಾಡ್ತಿದ್ದಿ ಬಂಟು?
ಬಂಟು ಚಿಂಟು, ನಾನು ಹೇಳೋದಿಲ್ಲ, ಬರು ತೋರಿಸ್ತೀನಿ.
ಯಶು ಅಂತ ಯಾಕೆ ಬರ್ದೆ ಬಂಟು?
ನನ್ನ ಫೇವ್ರೆಟ್ ಹೀರೋ ಚಿಂಟು ಅವರು. ನೀನು ಬರೋ ಸ್ಟಾರ್ಟ್ ಮಾಡ್ತೀಯ?
ಚಿಂಟು ಹೇಳೋದ್ಕಿನ್ನ ಬರ್ದೆ ತೋರಿಸ್ತೀನಿ ಬಾ ಚಿಂಟು.
ಕ್ಲಾಸಿಗೆ ಮಾಸಿಗೆ ಬಾಸ್, ನಾನು ಕ್ಲಾಸಿಗೆ ಮಾಸಿಗೆ.
ಚಿಂಟು, ಡಿ ಬಾಸ್ ಅಂತಾನೆ ಯಾಕೆ ಬರ್ದೆ?
ಬಂಟು, ಇವರು ನನ್ನ ಫೇವ್ರೆಟ್ ಹೀರೋ ಬಂಟು.
ಸೊ ಗಾಯ್ಸ್, ನಾವು ಅಕ್ಷರಗಳು ಬರ್ಕೊಂಡೋದ್ರೆ ಭಾಳ ಲೇಟ್ ಆಗುತ್ತೆ. ಅದಕ್ಕೆ ನಮಗೆ ಹೆಂಗ್ ಬೇಕೋ ಹಂಗೆ ಗೀಚ್ಕೊಂಡು ಹೋಗ್ತೀವಿ, ಗ್ಯಾಪ್ ಮಾತ್ರ ಬಿಡೋದಿಲ್ಲ. ನೋಡೋಣ ಬನ್ನಿ ಗಾಯ್ಸ್. ಕೈಯೆಲ್ಲ ನೋವು ಬಂದು ಚಿಂಟು,
ಬಂಟು ನಂದು ಬಹಳ ನೈತೈತ್ ಬಂಟು ಅಂದ್ರು
ಬರೀಲೇಬೇಕು.
ಬಂಟು ಎಷ್ಟ್ ಪೇಜ್ ಆಯ್ತು ಬಂಟು ನಿಂದು?
ಗೊತ್ತಿಲ್ಲ ಚಿಂಟು, ಎಷ್ಟು ಎಣಿಸ್ಕೊಂಡಿಲ್ಲ. ನೋಡ್ ಚಿಂಟು, ನೀನು ಎಷ್ಟಾಗ್ಯವೆ?
ನನ್ನದು 4 ಪೇಜ್ ಆಯ್ತು ಬಂಟು. ಬನ್ನಿ ಗೈಸ್ ನೋಡೋಣ, ಒಂದ್ 10 ಪೇಜ್ ಬರ್ದೀವಿ ಗೈಸ್, ಎಷ್ಟು ಕಾಲ ಐತೆ ನೋಡೋಣ.
ಬನ್ನಿ ಗಾಯ್ಸ್ ನೋಡೋಣ. 10 ಪೇಜ್ ಆಗಿದಾವೆ, ಎಷ್ಟು ಖಾಲಿ ಆಗಿದೆ ನೋಡೋಣ.
ಎಷ್ಟ್ ಕಾಲ ಆಯ್ತು ಬಂಟು ಇಂಕು?
ಚಿಂಟು, ನಮ್ದು ರೈಟೋಮೀಟರ್ ಆಗಿರೋದ್ರಿಂದ ಎಷ್ಟು ಮಿಲಿಮೀಟರ್ ಕೂಡ ಸ್ವಲ್ಪ ಖಾಲಿ ಆಗಿದೆ ನೋಡ್ರಿ ಗಾಯ್ಸ್. ಚಿಂಟು, ನಿಮ್ದೆಷ್ಟು ಖಾಲಿ ಆಗಿದೆ?
ಬಂಟು ನಂದು ಮಾಮೂಲ್ ಪೆನ್ ಆಗಿರೋದ್ರಿಂದ ಸ್ವಲ್ಪ ಬಾಳನೇ ಹೋಗೈತ್ ಬಂಟು. ಮತ್ತೆ ಸ್ಟಾರ್ಟ್ ಮಾಡೋಣ ಬನ್ನಿ ಗೈಸ್.
ಗಾಯ್ಸ್ ಬಂದು ಸ್ಟಾರ್ಟ್ ಮಾಡೋಣ ಬನ್ನಿ ಗಾಯ್ಸ್.
ಗಾಯ್ಸ್, ಇವತ್ತಿನ ಚಾಲೆಂಜಿನ ವಿಡಿಯೋಗೆ ಒಂದು ಮಾಮೂಲು ನೀವೆಲ್ಲ ಬರೆಯುವಂತ ಒಂದು ಪೆನ್ನು, ಒಂದು 100 ಪೇಜಿನ ಬುಕ್ಸು, ಮತ್ತೆ ಬಂಟು ನೀನೇನ್ ತಗೊಂಡಿದ್ಯಾ?
ಬರ್ದು ಬರ್ದು ಕೈ ನೋವು ಬಂತು, ಪೆನ್ ಖಾಲಿ ಆಗ್ಲಿಲ್ಲ. ಸೊ ಗೈಸ್, ಯೂಟ್ಯೂಬ್ ಟೈಮ್ ಆಗ್ತಿದೆ, ಪಾರ್ಟ್ 2 ವಿಡಿಯೋ ಬರುತ್ತೆ ನೋಡಿ.